ಎರಡನೇದು, ನಿಮ್ಗೆ ಗೊತ್ತಿಲ್ಲ, ಕೊಡೋ ಕೈಗಿಂತ ಈ ಪಡ್ಕೊಳ್ಳೋ ಕೈಗೆ ತುಂಬ ನೋವಿರುತ್ತೆ. ಸಿ, ಅಷ್ಟು ಈಸಿ ಅಲ್ಲ.
ಹ್ಮ್.
See, just because you go like this and beg, ಯಾರನ್ನೋ ಕೇಳೋದಿರುತ್ತಲ್ವ, ಈ ರೀತಿ ಪರಿಸ್ಥಿತಿ ಜಗತ್ತಿಗೆ ಬರಬಾರ್ದು ಅನ್ನೋ ನನ್ನೊಂದು ಆಸೆ ಮೇಡಮ್.
ನಿಜ. ಹೌದು.
ಯಾರು ಕೇಳೋ ಹಾಗೆ ಇರಬಾರ್ದು, ಅವ್ರ ಹತ್ರ ಎಲ್ಲ ಇರಬೇಕು.
ಹ್ಮ್. ಹ್ಮ್.
ಸೊ ಹಾಗಾಗಿ ಒಂದು ವೇಳೆ ಕೇಳೋದೇ ಆದರೆ ಅದು ಭಗವಂತನ ಕೇಳಿದ್ರೆ ಪರವಾಗಿಲ್ಲ, ಬಟ್ ಜನಗಳನ್ನ ಕೇಳಿದಾಗ ಅದು ಭೂಲೋಕದಲ್ಲಿ ಯಾರೂ ಮರ್ಯಾದೆ ಕೊಡೋದಿಲ್ಲ.
ಹ್ಮ್.
ಸೊ ದಯವಿಟ್ಟು ನಾವೇ ಮಾಡ್ಕೋಬೇಕು. I mean, ಯಾಕೆ ಸಾಧ್ಯ ಇಲ್ಲ ಎಲ್ಲರೂ ಶ್ರೀಮಂತರಾಗೋದಕ್ಕೆ? So this is one. And second, ಯಾವುದೆಲ್ಲ ಫ್ರೀ ಸಿಕ್ಕಿದೆ ಇಲ್ಲಿ ತನಕ ನಾವು ಯೋಚನೆ ಮಾಡಬೇಕು. ನಮ್ಮ ಲೈಫಲ್ಲಿ ತುಂಬ ಫ್ರೀ ಸಿಕ್ಕಿದೆ ನಮಗೆ. ಈಗ ನೋಡಿ, ಲೈಫೇ ಫ್ರೀ. ಎಷ್ಟು ಸಮಯ ಇದೆ ನಮಗೆ? ಇಪ್ಪತ್ನಾಲ್ಕು ಗಂಟೆ ಅಲ್ವಾ ಒಂದು ದಿನದಲ್ಲಿ. ಎಷ್ಟು ವರ್ಷ ಬದುಕಿದ್ದೀವಿ ನೋಡಿ. ಏನು ದೇವರು ಇಲ್ಲಿ ತನಕ ಬಿಟ್ಟಿರೋದೇ ಹೆಚ್ಚಲ್ವ ನಮ್ಮನ್ನು. ಈ ಯೂನಿವರ್ಸು, ವಿಶ್ವ ತುಂಬ ಕೈಂಡು, ತುಂಬ ಪ್ರೀತಿ ಅವ್ರಿಗೆ. ನಾವು ಎಷ್ಟೇ ತಪ್ಪು ಮಾಡಿದ್ರು ಇನ್ನೂ ಸಹಿಸ್ಕೊಂಡು ಇಲ್ಲೇ ಬಿಟ್ಟಿದ್ದಾನೆ ನೋಡಿ ಬದುಕೋದಕ್ಕೆ. ಸೊ ಇಷ್ಟು ಟೈಮ್ನ ಎಷ್ಟು ಟೈಮ್ ನಾವೆಲ್ಲ ವ್ಯರ್ಥ ಮಾಡಿರಲ್ಲ. I mean, quite frankly I ask you, ತುಂಬ ಟೈಮ್ ಕೊಟ್ಟಿದ್ದಾನೆ ಈ ಭಗವಂತ. ನಾವು ನಿಜವಾಗ್ಲೂ ಆ ಎಲ್ಲ ಫ್ರೀ ಟೈಮ್ನ ಸದ್ಬಳಕೆ ಮಾಡಿದ್ದೀವ? ಒಂದು ವೇಳೆ ಸದ್ಬಳಕೆ ಮಾಡಿದ್ದಿದ್ರೆ ನಾವು ಯಾಕೆ ಬಡವರಾಗಿರ್ತಿದ್ವು? So in fact just imagine, ಈ ಬಾಡಿ ಅನ್ನೋದು ಫ್ರೀಯಾಗಿ ಕೊಟ್ಟಿದ್ದಾನೆ, ನೀವು ಯಾರೋ ಪೇ ಮಾಡಲಿಲ್ವಲ್ಲ.
ನಿಜ. ಹ್ಮ್.
See, you go for a normal transplant, ಯಾವುದೋ ಒಂದು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದರೆ ಇಷ್ಟು ದುಡ್ಡು ಅಂತ ಹೇಳ್ತಾರೆ, ಲಕ್ಷ ಕೋಟಿಗಳಲ್ವಾ.
ಲಕ್ಷ ಲಕ್ಷ ಆಗುತ್ತೆ. ಹ್ಮ್.
ಸಿ, ನಮಗೆ ಆಲ್ರೆಡಿ ಇದು ಬಾಡಿ ಕೊಟ್ಟಿದ್ದಾನೆ. ಎಷ್ಟು ಜನ ಪ್ರತಿದಿನ ಬೆಳಗ್ಗೆ ಎಕ್ಸಸೈಸ್ ಮಾಡ್ತೀವಿ? ಸೊ ಯಾವುದೆಲ್ಲ ಫ್ರೀ ಬಂದಿದೆಯೋ ನಮಗೆ ಅದಕ್ಕೆ ವ್ಯಾಲ್ಯೂ ಕೊಡೋದಕ್ಕೆ ಗೊತ್ತಿರಲ್ಲ. ಇನ್ಫ್ಯಾಕ್ಟ್ ಬಸ್ಸಸ್ ಫ್ರೀ ಆಗ್ಬೋದು, ಅಥವಾ ಗೌರ್ಮೆಂಟಿಂದ ಏನೆಲ್ಲ ಸವಲತ್ತುಗಳು ಫ್ರೀಯಾಗಿ ಬರೋದಿರ್ಬೋದು.
ಹ್ಮ್.
ಈ ಫ್ರೀ ಕೊಟ್ಟಿರೋದಕ್ಕೆ ಮನುಷ್ಯನಿಗೆ ಬೆಲೆ ಕಟ್ಟೋದಕ್ಕೆ ಕೊಡೋದಕ್ಕೆ ಎರಡೂ ಗೊತ್ತಿಲ್ಲ ಮೇಡಮ್.
ನಿಜ. ಟ್ರೂ.
ಸೊ ಯಾರೇ ಕೊಡಲಿ, ಅಥವಾ ನಾನು ಕೊಡಲಿ ಅಥವಾ ಯಾರೇ ಕೊಡಲಿ, ಅವನಿಗೆ ಬೆಲೆ ಇರೋದಿಲ್ಲ. ಸೊ ಹಾಗಾಗಿ ಬೆಲೆ ಇರಬೇಕು ಅಂತಂದರೆ ಅದಕ್ಕೆ ಬೆಲೆ ಕೊಟ್ಟಿರಬೇಕು, ಅವಾಗ ಮಾತ್ರ ಅವನಿಗೆ ವ್ಯಾಲ್ಯೂ ಕೊಡೋದಕ್ಕೆ ಗೊತ್ತಿರುತ್ತೆ.
ಹ್ಮ್. ಹ್ಮ್.
I mean, every time I quote this. Suppose ನಮ್ಮ ಹತ್ರ ಎರಡು ಮೊಬೈಲ್ ಇದೆ, ಒಂದು ನೋಕಿಯಾ ಫೋನು, ಇನ್ನೊಂದು ಐಫೋನು. ಸೊ ಯಾವ ಫೋನ್ನ ತುಂಬ ಜಾಗ್ರತೆಯಾಗಿ ಹುಷಾರಾಗಿ ಇಟ್ಕೊಳ್ತೀವಿ? So iPhone, keypad phone ಎಲ್ಲ ಬಿದ್ದಿದ್ರೂ ಪರವಾಗಿಲ್ಲ, ಯಾಕಂದರೆ ಅದಕ್ಕೆ ಬೆಲೆ ಕೊಟ್ಟಿಲ್ವಲ್ಲ ನಾವು.
iPhone. <chuckles> ಹೌದು. ಹ್ಮ್. ಹ್ಮ್.
ಸೊ ಹಾಗಾಗಿ ನಮ್ಮ ಕ್ಲಾಸು ಅಷ್ಟೇ, ಪರ್ಸ್ನಲ್ ಮೀಟಿಂಗ್ ಅಷ್ಟೇ, ಅಥವಾ ನಮ್ಮ ವರ್ಕ್ಶಾಪ್ಸು ಪ್ರತಿ ತಿಂಗಳು ಮಾಡ್ತೇವೆ, ಅದೆಲ್ಲದಕ್ಕೂ ಬೆಲೆ ಇದೆ. ನನಗೆ ಫ್ರೀ ಕೊಡೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ, ನಾನು ಯಾವತ್ತೂ ಕೊಡೋದೂ ಇಲ್ಲ. ಅದು ಯಾರಿಗೆ ಕೊಡಬೇಕು ಅಂತ ನನಗೆ ಗೊತ್ತಿದೆ, ಅಂಥ ಯೋಗ್ಯರಿಗೆ ನಾನು ಖಂಡಿತವಾಗ್ಲೂ ಕೊಟ್ಟಿದ್ದೇನೆ.
ಹ್ಮ್.
ಸೊ ನನಗೆ ಗೊತ್ತು ಯಾರಿಗೆ ಕೊಡಬೇಕು ಅಂತಂತೇಳಿ, ಎಷ್ಟು ಕೊಡಬೇಕು ಅಂತನೂ ವಿಶ್ವ ನಿಯಮ ಇದೆ, ಯೂನಿವರ್ಸ್ ಫಾರ್ಮುಲಾ ಇದೆ. ಆ ಫಾರ್ಮುಲಾ ಪ್ರಕಾರನೇ ಕೊಡಬೇಕು. ಆ ಪ್ರಕಾರ ನಾನು ಕೊಡ್ತಿದ್ದೇನೆ. I don't think everybody deserves it and not required either.
hmm. ಹ್ಮ್.
ಅವರೇ ಪಡ್ಕೋಬೇಕು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.